ಹಾಸನದಲ್ಲಿ ಸಿದ್ದರಾಮಯ್ಯ ಏನೋ ಒಂದು ವೈರಾಗ್ಯದ ಮಾತು.
ನೋಡೋಣ, ಚಾಮರಾಜನಗರದಲ್ಲಿ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕುರ್ಚಿ ಭದ್ರ ಇಲ್ಲ ಅಂತ ಅವರಿಗೂ ಗೊತ್ತು. ಕಳೆದ ಎರಡು ತಿಂಗಳಿಂದ ನನ್ನ ಕೊನೆ ಅಧಿಕಾರ ಅಂತ ಹೇಳಿದ್ರು. ಕಳೆದ ಎರಡು ತಿಂಗಳಿಂದ ಬಹಳ ದೊಡ್ಡ ವೈರಲ್ ಆಯ್ತು. ಯಾಕೆಂದ್ರೆ ಭ್ರಷ್ಟಾಚಾರ, ಇಡಿ ಈಗಾಗಲೇ ನೋಟಿಸ್ ಕೊಟ್ಟಿದೆ, ಅವರ ಕುಟುಂಬ ಸದಸ್ಯರಿಗೆ ತನಿಖೆ ಆಗ್ತದೆ ಮತ್ತು ಲೋಕಾಯುಕ್ತಗೆ ಇಡಿ ವರದಿ ಕೊಟ್ಟಿದೆ. ಕೊನೆಯ I C U ವಾರ್ಡ್ನಾಗಿದೆ ಈ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳ ಅಧಿಕಾರ I C U ವಾರ್ಡ್ನಾಗಿದೆ. ಇವತ್ತೆಲ್ಲ ನಾಳೆ ಶೇರಿಂಗ್ ಆಗಿದೆ. ಹೈಕಮಾಂಡ್ ಈಗಾಗಲೇ ಸ್ಪಷ್ಟವಾಗಿ ಸೂಚನೆ ಕೊಡಿದರೆ, ಕಾಂಗ್ರೆಸ್ಸಿನ ಮುಖಂಡರ ಮೇಲೆ ಸಿಕ್ಕಿದ್ರು, ನಿಮ್ಮ ಹೋರಾಟ ಇನ್ನೂ ಗಟ್ಟಿಯಾಗಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ, ಹೋರಾಟ ಗಟ್ಟಿಯಾಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಆತ್ಮಸ್ಥೈರ್ಯವನ್ನು ಕಳೆದುಕೊಂಡಿದ್ದಾರೆ, ರಾಜೀನಾಮೆ ಖಚಿತ. ಅದಕ್ಕೋಸ್ಕರ ನನ್ನ ಕೊನೆಯ ದಿನ, ಅಧಿಕಾರದ ಕೊನೆಯ ದಿನಗಳು ಅಂತೇಳಿ ನಿನ್ನೆ ಚಾಮರಾಜನಗರದಲ್ಲಿ ಒಬ್ಬ ಅವರ ಅಭಿಮಾನಿ ಮೂರನೇ ಬಾರಿಗೆ ಮುಖ್ಯಮಂತ್ರಿ ಆಗ್ಬೇಕಂದಾಗ ಮುಖ್ಯಮಂತ್ರಿಗಳ ಬಾಯಲ್ಲಿ ಬಂದಿದೆ, ಅಧಿಕಾರ ಕೊನೆಯ ದಿನಗಳು ನಾನು ಹೇಳಿಸ್ತೇನೆ ಅಂತ ಹೇಳಿದ್ರೆ ನೂರಕ್ಕೆ ನೂರು ಸೂರ್ಯಚಂದ್ರ ಎಷ್ಟು ಸತ್ಯನೋ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಎಲ್ಲ ಹಗರಣಗಳು ಅವರ ತಲೆಗೆ ಸುತ್ತಕೊಂಡಿದೆ, ಉರುಳಾಗಿದೆ, ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ.
ಮತ್ತೆ ವಜಾಕಿ ಏನೋ.
ಧನ್ಯವಾದಗಳು.